ಕುಡ್ಡ ಎತ್ತ ಕುಂಟ ಕಾಣ ಕ್ವಾಣ ತಗೊಂಡು ಹೊಲದೊಳಗ ನೇಗಲು ಹೊಡಿತಿದ್ದ.
ಹಾ ಹಾ
ಪರಸಿ ನಾಡಿನ ಜನ ಕೆಳನಾಡಿನ ಜನ ಮೇಲ್ನಾಡಕ್ಕೆ ಹೊಂಟಿತ್ತು.
ಹೌದು. ಹೊಂಟಿತ್ತು.
ಮೇಲ್ನಾಡಕ್ಕೆ ಹೊಂಟಾಗ ಈ ಗೌಡಗ ತಂಬಕ ಚಟ ಆಗಿ ಆ ಮೇಲ್ನಾಡಕ್ಕೆ ಹೊಂಟಿರ್ತಕ್ಕಂತ ಜನರಿಗೆ ಕೇಳ್ತಾನ, ಯಪ್ಪ ಯಾವ್ರವ್ರದಿರೋ ಎಲ್ಲಿಗೆ ಹೊಂಟಿರಿ ಅಂದ ಕೂಡಲೇನೆ ಅವಾಗ ಕೆಳನಾಡದ ಪರಸಿ ನಾಡಿನ ಜನ ಹೇಳ್ತಾರ, ಯಪ್ಪ ನಾವು ಕೆಳನಾಡದ ಜನರಿದ್ದೀವಿ, ಆ ಮೇಲ್ನಾಡದೊಳಗ ಕ್ವಾಣಗನೂರು ಕರೆಸಿದ್ದದಾನ, ಬೇಡಿದವ್ರಿಗೆ ಬೆಕ್ಕಾದ ಕುಳ್ಳಕತ್ತಾನ, ನಾವು ಅದ್ರ ಸಲುವಾಗಿ ಹೊಂಟಿದೇವ ಅಂದ ಕೂಡಲೇನೆ ಡಂಕ್ ನಾಡದ ಎಗೊಂಡು ಕೊಡತ್ತಾನ.
ಏನ್ ಕೇಳ್ತಾನು? ಹ್ಮ್ ಏನ್ ಹೇಳ್ತಾರಪ್ಪ? ಹಾ ಅದಾನ ಅದಾನ. ಹೌದು. ಏನಂದ?
ಯಪ್ಪ ನನಗೂ ಬಡತನ ಬಂದದ, ಸಿರಿತನ ಕೇಳಿದ್ರ ಕೊಡ್ತಾನೇನೋ ಅಂತ ಕೇಳ್ದ.
ಹೌದು, ಕೇಳ.
ಯಾರಿಗೂ ಇಲ್ಲ ಅನ್ನೋದಿಲ್ಲ, ನೀ ಬಂದ್ರ ಕೊಡಬಾರದು ಅಂತ ಹೇಳಿ ಪರಸಿ ನಾಡಿನ ಜನರು ಹೇಳಿದ್ರು.
ಹಾ ಹೌದು.
ಯಾಕಲ್ಲ ಅಂತ ಹೇಳಿ ಇವನು ಏನಪ್ಪಾ ಅಂತ ಕೇಳಿದ್ರ ಅವ್ರ ಬೆನ್ನ ಹತ್ತಿ ಇವನು ಕ್ವಾಣಗನೂರ ಎಲ್ಲಿ ಬಂದತ್ತ ಕೇಳಿದ್ರ ಕರೆಸಿದ್ದನ ಮಠಕ್ಕೆ ಬಂದ.
ಬಂದ ಬಂದ.
ಬಂದ ಬಂದು ಒಂಟಗಾಲಿಲೆ ತಪ್ಪ ನಿಂತ, ಕಣ್ಣಾಗಿ ನೀರ ಪೌಳಿ ಎಲ್ಲ ತುಂಬುತ್ತು.
ಹಾ ನಿಂತ. ಹೌದು.
ಇದು ಯಾರಿಗೆ ಗೊತ್ತೈತಂತ ಕೇಳಿದ್ರ ಬೀಜ ಗುಂತಿ ಮೇಲೆ ಕುರಿ ಮೇಯಿಸ್ತಕ್ಕಂತ ನನ್ನಪ್ಪ ಮಾಳಿಂಗರಾಯಿಗೆ ಗೊತ್ತಾಯ್ತು.
ಗುರ್ತಾಯ್ತು.
ಗೊತ್ತಾದ ಕೂಡಲೇನೆ ಕ್ವಾಣೂರು ಕ್ವಾಣೂರು ಮಠಕ್ಕೆ ಹೋದ.
ಹೋದ.
ಕ್ವಾಣೂರು ಮಠಕ್ಕೆ ಹೋಗಿ ಕರೆಸಿದ್ದಗತ್ತಾನ, ಯಪ್ಪ ಡಂಕನಾಡದೈಗೊಂಡ ಗೌಡ ಒಂಟಗಾಲಿಲೆ ತಪ್ಪ ನಿತ್ತಾನ, ಕಣ್ಣಾಗಿ ನೀರ ಪೌಳಿ ಎಲ್ಲ ತುಂಬ್ಯಾದ, ಕಣ್ಣು ತೆರೆದು ನೋಡೋ ಭಗವಂತ ಅಂದ ಕೂಡಲೇನೆ ಅವಾಗ ಕ್ವಾಣಗನೂರು ಕರೆಸಿದ್ದ ಕಣ್ಣು ತೆರೆದು ನೋಡ್ಲಿಲ್ಲ.
ಏನಂದ? ಹೌದು, ತುಂಬ. ಹ್ಮ್ ಹ್ಮ್
ಅವಾಗ ಏನಾಯ್ತು ಅಂತ ಕೇಳಿದ್ರ ಹೇಳ್ತಾನ, ಆ ಕ್ವಾಣೂರು ಕರೆಸಿದ್ ಹೇಳ್ತಾನ, ಎಲ್ಲೋ ಮಾಡಪ್ಪ ಆ ಗೌಡ ಸುಮಾರದಾನ, ಕೊಟ್ಟ ಮಾತು ಮರಿತಾನ, ಅವನಿಗೆ ಶ್ರೀಮಂತಿಕೆ ಕೊಡೋದು ಬ್ಯಾಡ ತಂದ.
ಏನ್ ಹೇಳ್ದ? ಏನ್ ಹೇಳ್ದ? ಹ್ಮ್ ಅದಾನ ಅದಾನ. ಹ್ಮ್ ಹೌದಪ್ಪ, ಹೌದು, ಹೇಳ್ದ.
ಅವಾಗ ನನ್ನಪ್ಪ ಮಾಳಿಂಗ್ರ ಏನಂದತ್ ಕೇಳಿದ್ರ, ಯಪ್ಪ ಇದಕ್ಕ ನಾ ಜಾಮೀನ್ ಅದೀನಿ, ಮುಂದ ಕರಿಕಟ್ಟಿದ ಹಬ್ಬ ಅವನ ಕೈಲಿ ಹಾಕಿಸ್ತೀನಿ ಕುಡು ಸಿರ್ತಾನ ಅಂತ ಹೇಳಿ ಮಾಳಿಂಗ್ರ ಜಾಮೀನಾಗಿ ಸಿರ್ತಾನ ಕೊಡಸದ.
ಏನಂದ? ಅದೇನೇ ಹೇಳಿ. ಹ್ಮ್
ಮುಂದ ಶ್ರೀಮಂತಿಕೆ ಬಂದ ಕೂಡಲೇ ಡಂಕನಾಡ ದೈಗೊಂಡ ಗೌಡ ಎಲ್ಲ ಮರತ್ ಬಿಟ್ಟ.
ಹೌದು.
ಹಿಂಗ ಮರತ್ ಬಿಟ್ಟ ಅಂತೇಳಿ ಹಿಂಗನು ಹೇಳ್ತಾರ.
ಹ್ಮ್
ಮುಂದ ಅವನ ಹೆಂಡತಿ ಆ ಹಬ್ಬಕ್ಕೆ ಹರಕತ್ತು ಮಾಡಿದ್ರು ಅಂತೇಳಿ ಹಿಂಗನು ಹೇಳ್ತಾರ.
ಹೇಳ್ತಾರಪ್ಪ.
ಮುಂದೆ ಏನಾಯ್ತು ಅಂತ ಕೇಳಿದ್ರ ಆ ಮಾಳಿಂಗರಾಯಿಗ ಬೀರ ದೇವ್ರು ಕೇಳ್ತಾನ, ಕರೆಸಿದ್ ಕೇಳ್ತಾನ, ಎಲ್ಲೋ ಮಾಳಪ್ಪ ಡಂಕನಾಡ ದೈಗೊಂಡ ಗೌಡ ಹಾಕಿರ್ತಕ್ಕಂತ ಹಬ್ಬ ಕಿವಿ ಒಳಗ ದಿಮಿ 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 ನಾದ್ ಹಿಡ್ದದಲ್ಲೋ ತಂದ.
ಏನಾಯ್ತು? ಏನ್ ಕೇಳ್ದ? ಹ್ಮ್ ಹೌದು,
ಅವಾಗ ಇವನಿಗೆ ಗೊತ್ತಾಯ್ತು ಮಾಳಿಂಗರಾಯಿಗ, ಕೊಟ್ಟ ಮಾತು ಡಂಕನಾಡ ದೈಗೊಂಡ ಗೌಡ ಮರ್ತಾನ ಅಂತ ಹೇಳಿ, ಕೊಟ್ಟ ಮಾತು ನೆನಪು ಮಾಡ್ಬೇಕಂತ ಹೇಳಿ, ಯಪ್ಪ ಭಗವಂತ ನನಗ ಆಶೀರ್ವಾದ ಮಾಡು, ನಾನು ದೈಗೊಂಡ ಗೌಡಗ ಹೋಗಿ ನೆನಪು ಮಾಡಿ ಬರ್ತೀನಿ ಅಂತಂದ.
ಗುರ್ತಾಯ್ತು. ಹೇಳಿ. ಹಾ ಅಂದ.
ಅವಾಗ ಕರೆಸಿದ ತಾನ, ಮಾಳಪ್ಪ ನಿನಗ ಗೌಡ ಮನ್ಯಾಂಗಿಲ್ಲ, ನಾನು ನಿನ್ನ ಸಂಗಟ ಬರ್ತೀನಿ ಅಂತ ಹೇಳಿ ಗುರುವ ಶಿಷ್ಯರು ಹೊಂಟ್ರು.
ಏನಂದ? ಹೌದು. ಹೇಳಿ. ಹಾ
ಬೀರ ದೇವರ ವಿಶ್ರಾಂತಿ ತಗೋಬೇಕಂತ ಹೇಳಿ ಮಲ್ಕೋತಿನಂದ.
ಹೌದು ಹೌದು.
ಮಲ್ಕೋತ್ ಹೇಳಿ ಆ ಮಾಳಿಂಗರಾಯ ತನ್ನ ತೊಡಿ ಗುರುವಿನ ತಲೆ ತಳಗಿಟ್ಟ.
ಇಟ್ಟ.
ಇಟ್ಟ ಕೂಡಲೇ ಗುರುವಿಗೆ ನಿದ್ದೆ ಹತ್ತು.
ಹೌದು.
ಅವಾಗ ಏನು ಮಾಡ್ದ ಮಾಳಿಂಗರಾಯ ಅಂತ ಕೇಳಿದ್ರೆ ಒಂದು ಕಲ್ಲು ಇಟ್ಟು ತನ್ನ ತೊಡಿಯನ್ನ ತಗೊಂಡ ಸರಸ್ಕೊಂಡ.
ಹೌದು.
ಸರಸ್ಕೊಂಡು ಡಂಕನಾಡ ದೈಗೊಂಡ ಗೌಡನ ಏನದ ಪರಿಸ್ಥಿತಿ ನೋಡ್ಕೊಂಡು ಬರ್ಬೇಕಂತ ಹೇಳಿ ಡಂಕನಾಡ ದೈಗೊಂಡ ಗೌಡನ ಬಲ್ಯಕ್ಕ ಮಾಳಿಂಗರಾಯ ಹೋದ.
ಹೇಳಿ. ಹಾ.
ಆ ದ್ವಾರಪಾಲಕರಿಗೆ ಕಾವಲಿಗೆ ಇಟ್ಟಿದ್ದ.
ಹೌದು.
ದ್ವಾರಪಾಲಕರಿಗೆ ಕಾವಲಿಗೆ ಇಟ್ಟಿದ್ದ. ದ್ವಾರಪಾಲಕರಿಗೆ ತಾನ, ಯಪ್ಪ ನಾವು ಹುನ್ನೂರು ದೇವರ ಪೂಜಾರಿ ಅದೀನಿ, ಹುನ್ನೂರು ದೇವ್ರ ಹೋಗಾರಿದ್ದೀನಿ, ಕ್ವಾಣೂರ್ ದೇವ್ರ ಪೂಜಾರಿ ಇದ್ದೀನಿ, ಡಂಕನಾಡ ದೈಗೊಂಡ ಗೌಡಗ ನೋಡಕ್ ಬಂದೀನಿ, ಅವನಿಗೆ ಕರಿ, ನಾನು ಎರಡು ಮಾತ ಮಾತಾಡೋದ ಅಂತ ಹೇಳ್ದ.
ಏನಂತ? ಹಾ. ಹೌದು, ಹೇಳ್ದ ಹೇಳ್ದ.
ಅವಾಗ ಅವ್ರು ಹೇಳ್ತಾರ, ಕರೆ ಇಲ್ಲಿ ಯಾರಿಗೂ ಪ್ರವೇಶ ಇಲ್ಲ, ಲಿಂಗ ಕಟ್ಕೊಂಡವ್ರಿಗೆ ಅಟ್ಟೆ ಪ್ರವೇಶ ಅದ, ಕರೆ ನೀನು ಕೊಳ್ಳಾಗ ಲಿಂಗ ಇಲ್ಲ, ನೀನು ಹೋಗಂದ ಕೂಡಲೇ ಅವಾಗ ಮಾಯ ರೂಪದಿಂದ ಮಾಳಿಂಗರಾಯ ಡಂಕನಾಡ ದೈಗೊಂಡ ಗೌಡನ ಬಲ್ಯಕ್ ಬಂದ.
ಏನಂತ? ಇಲ್ಲ. ಹಾ. ಬಂದ.
ಅವನ ಪರಿಸ್ಥಿತಿ ನೋಡಿ, ಅವನ ಕೊಳ್ಳಾಗ ಲಿಂಗ ಇರ್ಲಾರ್ದ ನೋಡಿ ಮುಳ್ಳ ಒಣಕಿಲ್ಲೇ ತಗೊಂಡು ಬೆನ್ನ ಹತ್ತಿ ಹೊಡ್ಲಿಕ್ಕೆ ಬಂದ.
ಹೌದು. ಹ್ಮ್.
ಹೊಡ್ಲಿಕ್ಕೆ ಬಂದ.
ಹಾ.
ಆ ಹೊಡ್ಲಿಕ್ಕೆ ಬಂದ ಕೂಡಲೇ ಮಾಳಿಂಗರಾಯ ಅಲ್ಲಿಂದ ಮಾಯಾಗಿ ಎಲ್ಲಿ ಬಂದ?
ಎಲ್ಲಿ ಬಂದ?
ಗುರುವಿನ ಬಲ್ಯಕ್ಕ ಬಂದ. ಗುರುವಿನ ಬಲ್ಯಕ್ಕ ಬರತ್ತಾನ. ಗುರು ಬೀರದೇವ್ರಿಗೆ ಎಚ್ಚರಾಗಿತ್ತು.
ಆಗಿತ್ತು.
ಅವಾಗ ಬೀರದೇವ್ರ ಅತ್ತಾನ ಮಾಳಿಂಗರಾಯಗ, ಎಲ್ಲೋ ಮಾಳಪ್ಪ, ನನಗ ಕನಸು ಬಿದ್ದಂಗಾಗಿತ್ತು, ನೀ ಗೌಡನ ಬಲ್ಯಕ್ ಹೋದಂಗಾಗಿತ್ತು, ಗೌಡ ನಿನಗ ಹೊಡ್ಲಿಕ್ಕೆ ಬೆನ್ ಹತ್ತದಂಗಾಗಿತ್ತು ಅಂದ ಕೂಡಲೇನೆ ಅವಾಗಪ್ಪ ನನ್ನ ತಪ್ಪಾಯ್ತು, ನಿನಗ ಮಾತು ನಾನು ಮೀರಿ ನಾನು ಅಲ್ಲಿ ಹೋಗಿದ್ದ, ದೈಗೊಂಡ ಗೌಡ ಮರ್ತು ಹಿಂಗ ಮಾಡ್ಯಾನ ಅಂದ ಕೂಡಲೇನೆ ಅವಾಗ ಬೀರದೇವ್ರು ಏನ್ ಮಾಡ್ದತ್ತ ಕೇಳಿದ್ರ, ಗಂಡ ಎರಳಿ ಆಗಿ ಗಂಡ ಎರಳಿ ಆಗಿ ಗೌಡನ ಹೊಲದೊಳಗಿರ್ತಕ್ಕಂಥ ಎಲ್ಲಾ ಬೆಳಿ ಕಡ್ದು ಹಾಳು ಮಾಡ್ದ,
ಏನಂದ? ಹಾ. ಹೌದಾ? ಹೌದು. ಹಾ. ಏನ್ ಮಾಡ್ದ? ಹೌದು. ಹೌದು, ನಾಶ ಮಾಡ್ದ.
ನಾಶ ಮಾಡ್ದ. ಆಳುಗಳು ಹೋಗಿ ಗೌಡ್ರಿಗೆ ಹೇಳ್ತಾರ, ಗೌಡ್ರ ನಮ್ಮ ಹೊಲದೊಳಗ ಗಂಡ ಎರಳಿ ಬಂದಾದ, ಚಿಗರಿ ಬಂದದ, ಎಲ್ಲಾ ಬೆಳಿ ಕಡ್ದು ಹಾಳು ಮಾಡ್ಯದ ಅಂದ ಕೂಡಲೇನೆ ಜೋಡ ಬಾರಿನ ಬಂದಕ್ಕ ಹೆಗಲಿಗೆ ಹಾಕೊಂಡು ಏಳು ಗೇಣಿನ ಕುದುರೆ ಮ್ಯಾಲ ಕೂತು ಎರಳಿಗೆ ಹೊಡಿಬೇಕಂತೇಳಿ ಗೌಡ ಬಂದ.
ಏನಂತ? ಬಂದಾದ. ಹಾ. ಹಾಕೊಂಡು ಹಾ.
ಗೌಡ ಬೆನ್ನ ಹತ್ತದ ಎರಳಿಗೆ ಹೊಡಿಬೇಕಂತೇಳಿ ಹೊಡಿಬೇಕಂತೇಳಿ ಬೆನ್ನ ಹತ್ತದ ಎರಿಬಿಡಿ ಕ ಎರಿಬಿಡಿ ಒಳಗ ಕುದುರೆ ಕಾಲ ಸಿಗಿಬಿದ್ದು ಕುದುರೆ ಆ ಬಿತ್ತು.
ಹೌದು.
ಗೌಡ ಮೂರು ಮಾರಿನ ಮ್ಯಾಗ ಹಾರಿ ಮ ಬಿದ್ದು ತನ್ನ ಮೂಗು ಕೆತ್ತಕೊಂಡ.
ಹೌದಾ?
ಏನ್ ಕೆತ್ತಕೊಂಡ?
ಮೂಗಕ್ಕೆ ತಗೊಂಡ.
ಮೂಗು ಕೆತ್ಕೊಂಡ.
ಹ್ಮ್.
ಮೂಗು ಕೆತ್ಕೊಂಡು ಇವ ಮುಂದೆ ಹೇಳಿಲ್ಲ, ಆಳುಗಳು ತಗೊಂಡು ಹೆಣ ತಂದಂಗ ತಂದು ಮನ್ಯಾಗ ಹಾಕಿದ್ರು.
ಹೌದಾ?
ಹಾಕಿದ್ರು ಮುಂದೆ ಇವನಿಗೆ ಆರಾಮ್ ತಪ್ತು. ದೇವಲೋಕದ ಕೊರವಂಜಿ ಬಂದ್ ಹೇಳ್ತಾಳ, ಯಪ್ಪ ಗೌಡ್ರ ನೀವು ಕೊಟ್ಟ ಮಾತು ಮರ್ತೀರಿ, ಕ್ವಾಣಗ್ನೂರ್ ಕರ್ಸಿದ ಕಾಲಕತ್ತಾನ, ಅವನಿಗೆ ಕರಿಕಟ್ಟಿ ಹಬ್ಬ ಹಾಕಿದ್ರೆ ಅಂದ್ರೆ ನಿಮ್ಗೆ ಆರಾಮ ಆಗ್ತದೆ.
ಯಾನ್ ಹೇಳಿದ್ರು? ಹಾ.
ದೇವಲೋಕದ ಕೊರವಂಜಿ ಬಂದು ಆ ಗೌಡಗೆ ಹೇಳದ ಕೂಡಲೇ ಮುಂದೆ ಕರಿಕಟ್ಟಿದ ಹಬ್ಬ ಹ್ಯಾಂಗ ಹಾಕ್ತಾನ ದಂಕನಾಡ ದೈಗೊಂಡ ಗೌಡ ಅಂತಕ್ಕಂಥದ್ದು ಆ ಮುಂದಿನ ಸನ್ನಿವೇಶನೊಳಗೆ ಬರ್ತದೆ.
ಬರ್ಲಿ,
ಈ ಸನ್ನಿವೇಶನೊಳಗೆ ಇಲ್ಲೇ ಮುಕ್ತಾಯ ಅದ.
ಮುಕ್ತಾಯ ಮಾಡುವು. ಬರ್ಲಿ.
ಮುಂದಿನ ಸಂಧಿಗೆ ಚಂದಾಗಿ ಕೇಳಾರಿ ಗುರುವ ಶಿಷ್ಯರು.
ಮಾಡಿದ ಕಥನ.
ಏ ದೈಗೊಂಡ ಗೌಡರ ಕರಿ ಕಟ್ಟಿದ ಹಬ್ಬ.
ಮತ್ತೊಮ್ಮೆ ಹಾಡುವ ಪರಿಪೂರ್ಣ.
ಚಾಲುಕ್ಯ ನಾಡಿನ ಚಿನ್ನ ಕವಿ ಬರದ ಕೇರಿ ಬೀರಣ್ಣ.
ಚಾಲುಕ್ಯ ನಾಡಿನ ಚಿನ್ನ ಕವಿ ಬರದ ಕೆಳಬೀರಣ್ಣ.
ಚಾಲುಕ್ಯ ನಾಡಿನ ಚಿನ್ನ ಕವಿ ಬರದ ಕೇರಿ ಬೀರಣ್ಣ. ಉಳಸ್ಯಾರ ಧರಣಿಗೆ ಕೋನ ಮರುದಂಗ ಕಡಿತಾನ. ಉಳಸ್ಯಾರ ಧರಣಿಗೆ ಕೋನ ಮರುದಂಗ ಕಡಿತಾನ.
ಉರಿಬಾರ ಗುರುವ ಬೀರಣ್ಣ ಮಾನ್ಯಾನಿ ಸಿದ್ಧ ಬಾಳಣ್ಣ. ಉರಿಬಾರ ಗುರುವ ಬೀರಣ್ಣ ಮಾನ್ಯಾನಿ ಸಿದ್ಧ ಬಾಳಣ್ಣ. ಉಳಚಾರು ಉಳಚಾರು ಧರಣಿಗೆ ಕೋಣ ಮರಿದಂಗ ಕರಿತಾನ. ಉಳಚಾರು ಧರಣಿಗೆ ಕೋಣ ಮರಿದಂಗ ಕರಿತಾನ.
ಆ.